ಎಲ್ರಿಗೂ ನಮಸ್ಕಾರ. Welcome to Ramu Astro. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ತುಲಾರಾಶಿಯವರ ವಿಶಿಷ್ಟ ಗುಣಧರ್ಮಗಳು ಹೇಗೆ ಪೂರ್ವಜನ್ಮದಿಂದ ಬಂದಿರುತ್ತೆ ಅನ್ನೋದನ್ನು ನೋಡೋಣ. ತುಲಾರಾಶಿಯವರು ಸಾಮಾನ್ಯವಾಗಿ ನ್ಯಾಯದ ಪರವಾಗಿರ್ತಾರೆ, ಸೌಂದರ್ಯ ಪ್ರಿಯರು ಹಾಗೂ ಸಮತೋಲನಕ್ಕಾಗಿ ಹೆಸರುವಾಸಿಯಾಗಿರ್ತಾರೆ. ಇವರು ಯಾವುದೇ ವಿಷಯ ಆದರೂ ಎರಡೂ ಕಡೆ ಮಾಹಿತಿಯನ್ನು ಕೇಳಿದ ಮೇಲೆ ಒಂದು ತೀರ್ಮಾನಕ್ಕೆ ಬರ್ತಾರೆ. ವೀಕ್ಷಕರೇ, ನಿಮಗೆ ಸಮಾಜದಲ್ಲಿ ಎಲ್ಲರೂ ಸಮಾನವಾಗಿರಬೇಕು ಅನ್ನೋ ದೃಷ್ಟಿಕೋನ ಇರುತ್ತೆ. ಯಾರಿಗಾದರೂ ಅನ್ಯಾಯ ಆಗ್ತಾ ಇದ್ದರೆ ನಿಮ್ಮ ಆತ್ಮದಿಂದ ವಿರೋಧ ವ್ಯಕ್ತಪಡಿಸ್ತೀರ. ನೀವು ಯಾವಾಗಲೂ ನ್ಯಾಯದ ಪರವಾಗಿರ್ತೀರ. ನಿಮ್ಮ ಮನಸ್ಥಿತಿ ನಾಜೂಕಾಗಿರುತ್ತೆ. ಸಣ್ಣ ಅಸಮತೋಲನ ಆದರೂ ಕೂಡ ನಿಮಗೆ ತೊಂದರೆ ಆಗುತ್ತೆ. ಈ ಗುಣಗಳೆಲ್ಲ ಈ ಜನ್ಮದಲ್ಲಿ ಬಂದಿದೆಯಾ ಅಥವಾ ನಿಮ್ಮ ಪೂರ್ವಜನ್ಮದ ಅನುಭವದಿಂದ ರೂಪುಗೊಂಡಿದೆಯಾ? ಹಾಗೆ ನಿಮ್ಮ ಪೂರ್ವಜನ್ಮದ ಕರ್ಮಗಳೇನು ಅನ್ನೋದನ್ನು ನೋಡೋಣ. ನೀವು ನ್ಯಾಯಪರ ಭಾವನೆಯಿಂದ ನಡ್ಕೊಳ್ಳೋಕ್ಕೆ ಕಾರಣ ನಿಮ್ಮ ಪೂರ್ವಜನ್ಮದ ಕರ್ಮ. ಹಿಂದಿನ ಜನ್ಮದಲ್ಲಿ ನೀವು ಸಾಮಾನ್ಯವಾಗಿ ನ್ಯಾಯಾಧಿಪತಿಗಳು, ರಾಜನಿಗೆ ಸಲಹೆಗಾರರು ಅಥವಾ ಧರ್ಮಶಾಸ್ತ್ರಜ್ಞರಾಗಿರ್ತೀರ. ನೀವು ಯಾವುದೇ ತೀರ್ಮಾನ ತಗೋಬೇಕಾದ್ರೂ ಭೇದ ಭಾವ ಮಾಡದೆ ನಿಷ್ಠೆಯಿಂದ ಧರ್ಮಪರವಾಗಿ ತೀರ್ಮಾನ ತಗೊಂಡಿರ್ತೀರ. ಆದರೆ ಹಿಂದಿನ ಜನ್ಮದಲ್ಲಿ ನೀವು ಕೆಲವೊಮ್ಮೆ ಅತ್ಯಂತ ನಿರ್ದಯವಾಗಿ ಕೆಲವು ನಿರ್ಣಯಗಳನ್ನು ತಗೊಂಡಿರ್ತೀರ. ಕೇವಲ ನಿಯಮಗಳನ್ನು ಮಾತ್ರ ಅನುಸರಿಸಿ ಯಾರ ಮನಸ್ಥಿತಿ ಅಥವಾ ಭಾವನೆಗಳನ್ನು ಪರಿಗಣಿಸದೆ ತೀರ್ಮಾನ ತಗೊಂಡಿರ್ತೀರ. ಇದರಿಂದಾಗಿ ಕೆಲವರು ದುಃಖ ಅನುಭವಿಸಿರ್ತಾರೆ. ನೀವು ಧರ್ಮಪರವಾಗಿದ್ದರೂ ಸಹ ನಿಮ್ಮ ನ್ಯಾಯ ನಿರ್ದಯವಾಗಿರುತ್ತೆ. ಈ ಕರ್ಮದ ಫಲವಾಗಿ ನೀವು ಈ ಜನ್ಮದಲ್ಲಿ ಯಾವುದೇ ನಿರ್ಧಾರ ತಗೊಳ್ಳೋಕ್ಕೂ ಮುಂಚೆ ತುಂಬ ಯೋಚನೆ ಮಾಡ್ತೀರಾ. ನಿಮ್ಮ ನಿರ್ಧಾರದಿಂದ ಯಾರಿಗೂ ನೋವಾಗಬಾರ್ದು ಅನ್ನೋ ಮನೋಭಾವನೆ ಇರುತ್ತೆ. ಈ ಕಾರಣದಿಂದಾಗಿ ತುಂಬ ಅಳೆದು ತೂಗಿ ನಿರ್ಧಾರ ತಗೋತೀರ. ಹಾಗೆ ನೀವು ಪೂರ್ವಜನ್ಮದಲ್ಲಿ ಕಲಾಕ್ಷೇತ್ರದಲ್ಲಿ ವಿಶೇಷವಾಗಿ ಸಂಗೀತ, ನೃತ್ಯ, ಶಿಲ್ಪಕಲೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿರ್ತೀರ. ಅದರಿಂದಾಗಿಯೇ ನೀವು ಈ ಜನ್ಮದಲ್ಲಿ ಸೌಂದರ್ಯದ ಆರಾಧಕರಾಗಿರ್ತೀರ. ವೀಕ್ಷಕರೇ, ನಾನಿಲ್ಲಿ ಗುಣಲಕ್ಷಣದ ಬಗ್ಗೆ ಹೆಚ್ಚು ಹೇಳೋಕ್ಕೆ ಹೋಗೋದಿಲ್ಲ. ನಾನು ಆಲ್ರೆಡಿ ತುಲಾರಾಶಿ ಗುಣಲಕ್ಷಣಗಳ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಆಸಕ್ತಿ ಇದ್ದವರು ಹೋಗಿ ನೋಡ್ಬೋದು. ನಿಮಗೆ ಅಸ್ತವ್ಯಸ್ತವಾಗಿರೋದು, ಗೊಂದಲ ಹಾಗೂ ಅಶುದ್ಧತೆಯನ್ನು ಸಹಿಸೋದಕ್ಕೆ ಆಗೋದಿಲ್ಲ. ಈ ಮನೋಭಾವನೆ ಕೂಡ ಪೂರ್ವಜನ್ಮದ ಸಂಸ್ಕಾರದ ಫಲವಾಗಿ ಬಂದಿರುತ್ತೆ. ನಿಮ್ಮ ನಡವಳಿಕೆಗಳು ನಿಮ್ಮ ಪೂರ್ವಜನ್ಮದ ಪರಿಶ್ರಮ ಹಾಗೂ ತಪ್ಪುಗಳ ಫಲವಾಗಿ ಬಂದಿರುತ್ತೆ. ಇದು ನಿಮ್ಮ ವ್ಯಕ್ತಿತ್ವದ ಮೇಲೆ ಪರಿಣಾಮ ಬೀರುತ್ತೆ. ಯಾವುದೇ ನಿರ್ಧಾರ ತಗೊಳ್ಳುವಾಗ ಬಹಳ ಯೋಚನೆ ಮಾಡಿ ಎಲ್ಲರ ಅಭಿಪ್ರಾಯಗಳನ್ನು ಪರಿಗಣಿಸಿ ಆನಂತರ ನಿರ್ಧಾರ ತಗೋತೀರಾ.
ಅತಿಯಾದ ಸಮತೋಲನವನ್ನು ಕಾಯ್ದುಕೊಳ್ಳೋಕೆ ಪ್ರಯತ್ನಿಸ್ತೀರಾ. ಕೆಲವೊಮ್ಮೆ ನಿಖರತೆಯ ಕೊರತೆ ಉಂಟಾಗುತ್ತೆ. ಸಾಮಾಜಿಕವಾಗಿ ಎಲ್ಲರನ್ನ ಖುಷಿಪಡಿಸೋಕೆ ಪ್ರಯತ್ನಿಸ್ತೀರಾ, ಯಾಕಂದರೆ ನಿಮ್ಮಿಂದ ಬೇರೆಯವ್ರಿಗೆ ನೋವಾಗಬಾರ್ದು ಅಂತ ಜಾಗ್ರತೆ ವಹಿಸ್ತೀರಾ. ಸೌಂದರ್ಯ ಪ್ರಿಯತೆ, ಶಿಸ್ತಿನಿಂದ ಕೂಡಿದ ಜೀವನ ಶೈಲಿ ಮತ್ತು ನಿಮ್ಮ ಮನೆಯನ್ನು ಅಲಂಕಾರ ಮಾಡಿ ಇಟ್ಕೊಳ್ಳೋದು ಕೂಡ ನೀವು ಪೂರ್ವಜನ್ಮದಲ್ಲಿ ಕಲಾಕ್ಷೇತ್ರದಿಂದ ಪಡೆದ ಸಂಸ್ಕಾರದ ಫಲವಾಗಿರುತ್ತೆ. ನೀವು ಗೊಂದಲ, ಚರ್ಚೆ ಅಥವಾ ಆಕ್ರಮಣಶೀಲ ಪರಿಸ್ಥಿತಿಗಳಿಂದ ದೂರ ಇರೋಕ್ಕೆ ಬಯಸ್ತೀರಾ. ನಿಮ್ಮ ಮನಸ್ಸಿಗೆ ಶಾಂತಿ, ಸಮತೋಲನ ತುಂಬ ಮುಖ್ಯ. ಈ ಜನ್ಮದಲ್ಲಿ ನೀವು ನಿಮಗೆ ಅರಿವಿಲ್ಲದಂತೆ ಹಿಂದಿನ ತಪ್ಪುಗಳನ್ನು ತಿದ್ದುಕೊಳ್ತೀರಾ ಹಾಗೂ ಹೃದಯಪೂರ್ವಕವಾಗಿ ಧರ್ಮಪಥವನ್ನು ಅನುಸರಿಸ್ತೀರಾ. ನೀವು ನಿಮ್ಮ ಜೀವನದಲ್ಲಿ ನೆಮ್ಮದಿಯಾಗಿ ಶಾಂತಿಯಿಂದ ಇರಬೇಕು ಅಂದರೆ ಕೆಲವು ನಿಯಮಗಳನ್ನು ಅನುಸರಿಸಲೇಬೇಕು. ನ್ಯಾಯದ ಮಾರ್ಗವನ್ನು ಬಿಡಬಾರ್ದು. ನೀವು ನಿಮ್ಮ ಜೀವನದಲ್ಲಿ ನ್ಯಾಯ ಮತ್ತು ಧರ್ಮ ಪ್ರಜ್ಞೆ ಅತ್ಯಂತ ಮುಖ್ಯ. ನೀವು ಸತ್ಯ ಮಾರ್ಗದಿಂದ ದೂರವಾದರೆ ನಿಮ್ಮ ಆಂತರಿಕ ಶಕ್ತಿನೇ ಕುಗ್ಗಿ ಹೋಗುತ್ತೆ. ಆದ್ದರಿಂದ ಏನೇ ಸಮಸ್ಯೆ ಆದರೂ ಪರವಾಗಿಲ್ಲ, ಧರ್ಮ ಮಾರ್ಗದಲ್ಲೇ ಮುಂದೆ ಹೋಗಿ. ಸಹಾನುಭೂತಿ ಬೆಳೆಸ್ಕೊಳ್ಳಿ. ಬೇರೆಯವರ ಭಾವನೆಗಳಿಗೆ ನೋವುಂಟು ಮಾಡಬೇಡಿ. ಯಾರೊಂದಿಗೂ ಕೂಡ ತುಂಬ ನಿರ್ದಯವಾಗಿ, ಕಠಿಣವಾಗಿ ವರ್ತಿಸಬೇಡಿ. ನಿಮ್ಮ ಕೋಪ ತುಂಬ ಕೆಟ್ಟದಾಗಿರುತ್ತೆ. ಬೇಗ ಕೋಪ ಮಾಡ್ಕೊಳ್ಳಲ್ಲ ನೀವು, ಆದರೆ ಕೋಪ ಬಂದರೆ ಮನುಷ್ಯರಾಗಿರಲ್ಲ. ನಿಮ್ಮ ಕೋಪದ ಮೇಲೆ ನಿಯಂತ್ರಣ ಇಟ್ಕೊಳ್ಳಿ. ನಿರ್ಧಾರ ತಗೋಬೇಕಾದ್ರೆ ಅತಿಯಾಗಿ ವಿಳಂಬ ಮಾಡಬೇಡಿ. ನೀವು ತುಂಬ ವಿಳಂಬ ಮಾಡಿದರೆ ನಿಮಗೆ ಯೋಗ್ಯತೆ ಇದ್ರೂ ಅವಕಾಶಗಳು ಕೈತಪ್ಪಿ ಹೋಗುತ್ತೆ. ಸಣ್ಣ ಉದಾಹರಣೆ ಕೊಡ್ತೀನಿ ನೋಡಿ. ನೀವು ಅಮೆಜಾನ್ನಲ್ಲಿ ಯಾವುದೋ ಪ್ರಾಡಕ್ಟ್ ನೋಡಿರ್ತೀರ, ಬುಕ್ ಮಾಡಿದರೆ ಆಯಿತು ಅಂತ ಡಿಲೇ ಮಾಡ್ತೀರಾ. ನೆಕ್ಸ್ಟ್ ಡೇ ನೋಡಿದರೆ ಆ ಪ್ರಾಡಕ್ಟು ಸೋಲ್ಡ್ ಔಟ್ ಆಗಿರುತ್ತೆ. ಯಾವುದೋ ಒಂದು ಪ್ರಾಡಕ್ಟು ಸಿಗಲಿಲ್ಲ ಅಂದರೆ ಓಕೆ, ಆದರೆ ನಿಮ್ಮ ಜೀವನದಲ್ಲಿ ಅವಕಾಶಗಳು ಕೈತಪ್ಪಿ ಹೋಗಬಾರ್ದು ಅಲ್ವಾ? ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Ramu Astro ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಬೇಕು ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ನಂಬರ್ ಇದೆ, ಆಸಕ್ತಿ ಇದ್ದವರು ಸಂಪರ್ಕ ಮಾಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. Thank you.